ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಆಷಾಢ ಮಾಸದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಮಹಾಕಾಳಿ ದೇವಾಲಯದ ವಾರ್ಷಿಕೋತ್ಸವ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ಆಯೋಜಿಸಲಾಗಿದ್ದ ಪ್ರತ್ಯಂಗಿರ ಹೋಮ ಮತ್ತು ವಿವಿಧ ದೇವರುಗಳ ಕಲ್ಯಾಣೋತ್ಸವ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲನೇ ದಿನವಾದ ಇಂದು ಮಹಾಕಾಳಿ ದೇವಿಗೆ ಪ್ರತ್ಯಂಗಿರಾ ದೇವಿಯ ಅಲಂಕಾರವನ್ನು ಮಾಡಲಾಗಿತ್ತು. ದೇವಿಯ ಅಲಂಕಾರವನ್ನು ಕಣ್ತುಂಬಿಕೊಳ್ಳಲು ಜನಸ್ತೋಮವೇ ಸೇರಿತ್ತು.
ಪ್ಲಾಸ್ಟಿಕ್ ಬಟ್ಟೆದ, ಪ್ಲಾಸ್ಟಿಕ್ ಬಟ್ಟೆದ, ಬಟ್ಟೆ ಬೇಕಾ? ಪ್ಲಾಸ್ಟಿಕ್ ಬೇಕಾ? ಬಟ್ಟೆ ಬೇಕಾ? ಬಟ್ಟೆ ಬೇಕಾ?
ಸಂಕಲ್ಪ ಟಿಕೆಟ್ 101 ರೂಪಾಯಿ. ನಾಳೆ ಸುಬ್ರಹ್ಮಣ್ಯೇಶ್ವರ ಏರ್ಪಡಿಸಲಾಗಿದೆ. ನೀವು ಕೇಳಿ ಪಡೆಯಲಿ. 101 ರೂಪಾಯಿ ಒಂದು ಅನ್ನದಾನಕ್ಕಾಗಿ ಏರ್ಪಡಿಸಲಾಗಿದೆ.
ತಲೆ ಒಂದು ಟಿಕೆಟು ಒಂದು ಅನ್ನದಾನಕ್ಕಾಗಿ ಏರ್ಪಡಿಸಲಾಗಿದೆ. 101 ರೂಪಾಯಿ. ಸಂಕಲ್ಪ ಟಿಕೆಟ್ 101 ರೂಪಾಯಿ. ನಮ್ಮ ಅಣ್ಣ ಬಂದು ಅಲ್ಲೊಂದು ಅಕ್ಕ ಟಿಕೆಟ್ ಕೂಡ ಸಂಕಲ್ಪ ಟಿಕೆಟ್ 101 ರೂಪಾಯಿ. ನಾಳೆ ಸುಬ್ರಹ್ಮಣ್ಯೇಶ್ವರ ತಲೆ
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಮಹಾಕಾಳಿ ಸೇವಾ ಸಮಿತಿ, ಮಹಾಕಾಳಿ ಮಾತೃಮಂಡಲಿ, ಶ್ರೀ ಮಹಾಕಾಳಿ ದೇವಾಲಯ, ಚಿಕ್ಕಬಳ್ಳಾಪುರ. ಶ್ರೀ ಮಹಾಕಾಳಿ ಸೇವಾ ಸಮಿತಿಯವರ ಆಶ್ರಯದಲ್ಲಿ ಸತತ 10 ವರ್ಷಗಳಿಂದ ಕಲ್ಯಾಣೋತ್ಸವ ನಡೆದುಕೊಂಡು ಬರ್ತಾ ಇದೆ. ಈ ದೇವಸ್ಥಾನ ಪ್ರಾರಂಭ ಆಗಿ 15 ವರ್ಷ ಆಯ್ತು. 2010ರಲ್ಲಿ ದೇವಸ್ಥಾನ ಪ್ರಾರಂಭ ಆಗಿತ್ತು. 2010 ಪ್ರಾರಂಭ ಆದ ನಂತರ 10 ವರ್ಷಗಳಿಂದ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ವರ್ಷ ಆಷಾಢ ಮಾಸದ ಪ್ರಯುಕ್ತ ವಿಶೇಷವಾಗಿ ಪಂಚ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಈ ಕಲ್ಯಾಣೋತ್ಸವದ ವಿಶೇಷ ಏನಂತಂದ್ರೆ, ಯಾರಿಗಾದ್ರೂ ಈ ತರ ಮದುವೆ ತಡ ಆಗಿದೆ, ಏನಾದ್ರೂ ಜಾತಕದಲ್ಲಿ ದೋಷ ಇದೆ ಅಂತ ಈ ತರ ಬಂದಾಗ ಇಲ್ಲಿ ಪ್ರಧಾನ ಅರ್ಚಕರು ವಾಸುಸ್ವಾಮಿಗಳು ಹೇಳ್ತಾರೆ. ಇಲ್ಲಿ ಕಲ್ಯಾಣೋತ್ಸವ ಆದ ನಂತರ ಸ್ವಾಮಿ ಅವರಿಗೆ ಕಟ್ಟಿದಂತಹ ಬಾಸಿಂಗನ ತೆಗೆದುಕೊಂಡು ಹೋಗಿ 41 ದಿವಸಗಳು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದವರಿಗೆ ಮುಂದಿನ ವರ್ಷ ಕಲ್ಯಾಣ ಯೋಗ ಖಂಡಿತ ಬರುತ್ತೆ ಅಂತ. ಅದೇ ರೀತಿ ಎಷ್ಟೋ ಜನ ಭಕ್ತಾದಿಗಳು ಅದನ್ನ ತೆಗೆದುಕೊಂಡು ಹೋಗಿ ಪೂಜೆ ಮಾಡಿ ಕಲ್ಯಾಣ ಆಗಿರುವಂತ ಇದಿದೆ. ನಂತರ ಸಂತಾನಕ್ಕಾಗಿ ಬೇಡಿರುವಂತಹದ್ದು, ತಾಯಿ ಯಾರೇ ಏನೇ ಬೇಡಲಿ, ತಾಯಿ ಕಷ್ಟದಲ್ಲಿ ಬಂದು ಶ್ರದ್ಧಾ ಭಕ್ತಿಯಿಂದ ಆಕೆ ಸೇವೆಯನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಕೇಳಿರುವಂತ ವರಗಳನ್ನು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಕಾರ್ಯಕ್ರಮಗಳು ನಡೀತೆ. ದಸರಾದಲ್ಲಿ ಕೂಡ 10 ದಿನ ತುಂಬಾ ಕಾರ್ಯಕ್ರಮಗಳೆಲ್ಲ ತುಂಬಾ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. 10 ದಿನ ವಿಶೇಷವಾದ ಅಲಂಕಾರ. ಇವತ್ತಿನ ದಿನ ಪ್ರಥಮ ದಿನ ಆದ ಕಾರಣ ಪ್ರತ್ಯಂಗಿರ ಹೋಮ ಹಾಗೂ ಮಹಾಕಾಳಿ ತಾಯಿ ಅವರಿಗೆ ವಿಶೇಷವಾಗಿ ಪ್ರತ್ಯಂಗಿರ ತಾಯಿ ಅಲಂಕಾರವನ್ನು ಮಾಡಲಾಗಿದೆ. ನಾಳೆಯಿಂದ 4 ಕಲ್ಯಾಣೋತ್ಸವಗಳಿರುತ್ತೆ. ಈ ಸೇವಾ ಸಮಿತಿಯವರ ಆಶ್ರಯದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ನಮ್ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರೋದು ನಮ್ದೊಂದು ಭಾಗ್ಯ ಅಂತಾನೆ ಹೇಳ್ಬೋದು. ಮಹಾಕಾಳಿ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ, ನನ್ನ ಹೆಸರು ನಳಿನ, ಮಾತೃಮಂಡಲಿಯ ಅಧ್ಯಕ್ಷರು.
ಕಾಳಿ ದೇವಾಲಯದಲ್ಲಿ ನಗರ ದೇವತೆಯಂತೆ ಹೆಸರುವಾಸಿಯಾಗಿರುವ ಮಹಾಕಾಳಿ ಅಮ್ಮನವರ ದೇವಾಲಯದಲ್ಲಿ ಸತತವಾಗಿ 15 ವರ್ಷಗಳ ಕಾಲದಿಂದ ಒಂದು ಸಾಮೂಹಿಕ ಕಲ್ಯಾಣೋತ್ಸವ, ಒಂದು ಕಲ್ಯಾಣೋತ್ಸವ ಶುರು ಮಾಡಿ 5, 6 ಕಲ್ಯಾಣೋತ್ಸವಕ್ಕೆ ಬಂದಿದೆ. ಮಹಾಕಾಳಿ ಅಮ್ಮನವರ ಒಂದು ಶಕ್ತಿ ಅಂತಾನೆ ಹೇಳ್ಬೋದು. ಇವತ್ತು ಅಮ್ಮನವರಿಗೆ ಬಹಳ ವಿಶೇಷವಾದಂತಹ ಪ್ರತ್ಯಂಗಿರಿ ದೇವಿ ಹೋಮವನ್ನು ಮಾಡಿದ್ವಿ. ಅದು ಬಹಳ ಅಮ್ಮನಿಗೆ ಬಹಳ ವಿಶೇಷವಾದಂತ ಹೋಮ ಅದು. ಇದು ಇಷ್ಟು ಕಾರ್ಯಕ್ರಮ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಭಕ್ತಾದಿಗಳ ಒಂದು ಸಹಕಾರದಿಂದ ಸಾವಿರಾರು ಜನ ಒಂದು ಅನ್ನದಾಸೋಹ ನಡೀತದೆ. ಇದೆಲ್ಲ ನಡಿಬೇಕು ಅಂದ್ರೆ ಒಂದು ಅಮ್ಮನ ಪವಾಡನೇ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ನಡಿಬೇಕು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಒಂದು 4-5 ದಿನದಿಂದ ನಾವು ಆರ್ಗನೈಸ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಾನು ಭಕ್ತಾದಿಗಳಲ್ಲಿ ನಾನು ಹೇಳೋದಿಷ್ಟೇ, ಪ್ರತಿಯೊಬ್ರು ಬಂದಾಗ ಆ ದೇವರಿಗೆ ಒಂದು ಸಂಕಲ್ಪ, ಒಂದು 101 ರೂಪಾಯಿ ಟಿಕೆಟ್ ತಗೊಂಡು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ. ಅನ್ನದಾಸೋಹ ಮಾಡೋದಷ್ಟು ಪುಣ್ಯ ಇನ್ಯಾವುದೂ ಇರೋದಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಇದು ಮಹಾಕಾಳಿ ಅಮ್ಮನವರಿಗೆ ನಾವು ಇಷ್ಟೆಲ್ಲ ಮಾಡೋದು ಊರಿಂದ ಒಂದು ಮಳೆ ಬೆಳೆ ಆಗ್ಬೇಕು. ಯಾಕಂದ್ರೆ ಉತ್ತಮವಾದ ಮಳೆ ಅಂತೂ ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಆ ತಾಯಿಗೆ ಒಂದು ಸಂಕಲ್ಪ ಮಾಡಿ ನಾವು ಈ ಒಂದು ಕಾರ್ಯಕ್ರಮ.
ನಿಮ್ಮ ಹೆಸರು?
ನಮ್ಮ ಮಹಾಕಾಳಿ.
ಏನಾಗಿತ್ತು?
ನಾನು ಇಲ್ಲಿ ಸೋಷಿಯಲ್ ವರ್ಕರ್.